Bigg Boss season 12ರಲ್ಲಿ ಗಿಲ್ಲಿ ನಟ ಎಲ್ಲರ ಫೇವ್ರೇಟ್ ಅಂತ ಹೇಳ್ಬೋದು. ಅವರ ಕಾಮಿಡಿಗೆ ಇಡೀ ಕರುನಾಡೆ ಫಿದಾ ಆಗಿದೆ. ಇನ್ನ ತಲೈವ ರಜನಿಕಾಂತ್ ಅವರು ಗಿಲ್ಲಿ ನಟನ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಇದು ಸತ್ಯಾನ? ಅವರ ಪತ್ನಿ ಕನ್ನಡ ಬಿಗ್ ಬಾಸ್ನಲ್ಲಿ ಗಿಲ್ಲಿ ನಟನ ವಿಡಿಯೋಗಳನ್ನ ರಜನಿಕಾಂತ್ ಅವರಿಗೆ ತೋರಿಸ್ತಾ ಇರ್ತಾರಂತೆ. ಇದು ಸತ್ಯಾನ? ಈ ಬಗ್ಗೆ ಕಂಪ್ಲೀಟ್ ಮಾಹಿತಿ ಈ ಸ್ಟೋರಿಯಲ್ಲಿದೆ ನೋಡಿ. Bigg Boss Kannada season 12ರ ಶೋನಲ್ಲಿ ಗಿಲ್ಲಿ ನಟ ಅವರು ಒನ್ ಮ್ಯಾನ್ ಶೋ ಆಗಿದ್ದಾರೆ. ಗಿಲ್ಲಿ ಸುತ್ತವೇ ಇಡೀ ಮನೆ ಕಂಟೆಂಟ್ ಇರೋದು. ಗಿಲ್ಲಿ ನಟನ ಕಾಮಿಡಿ, ಕೌಂಟರ್ ಅಟ್ಯಾಕ್ಗೆ ವೀಕ್ಷಕರು ಫಿದಾ ಆಗಿದ್ದಾರೆ. ಈಗ ರಜನಿಕಾಂತ್ ಅವರು ಹೊಗಳಿದ್ದಾರೆ ಅನ್ನೋದು ಸತ್ಯವೇ? ಬನ್ನಿ ನೋಡೋಣ. ಗಿಲ್ಲಿ ನಟ ಅವರು ಮಂಡ್ಯ ಮೂಲದವರು. ಉಳಿದ ಸ್ಪರ್ಧಿಗಳ ಜೊತೆ ಕಾಮಿಡಿ ಮಾಡೋದು, ಪ್ರತಿ ಮಾತಿಗೂ ಅಲ್ಲಿಯೇ ತಿರುಗಿ ಸರಿಯಾಗಿ ಉತ್ತರ ಕೊಡೋದು ಅಷ್ಟೇ ಅಲ್ಲದೆ ಇದ್ದ ವಿಷಯವನ್ನ ನೇರವಾಗಿ ಹೇಳೋದ್ರಲ್ಲಿ ಗಿಲ್ಲಿ ನಟ ಎತ್ತಿದ ಕೈ. ಇವರನ್ನ ಇಷ್ಟಪಡುವ ದೊಡ್ಡ ಬಳಗ ಸೃಷ್ಟಿಯಾಗಿದೆ. ಜೈಲರ್ 2 ಸಿನಿಮಾ ಮುಂದಿನ ವರ್ಷ ರಿಲೀಸ್ ಆಗಲಿದೆ. ಈಗಾಗಲೇ ಈ ಸಿನಿಮಾದ ಶೂಟಿಂಗ್ ಶುರುವಾಗಿದೆ. ಶೂಟಿಂಗ್ ಸಮಯದಲ್ಲಿ ರಜನಿಕಾಂತ್ ಅವರು ಕನ್ನಡ Bigg Boss ಕುರಿತು ಮಾತನಾಡಿದ್ದಾರೆ ಎನ್ನುವ ಪೋಸ್ಟ್ ಒಂದು ವೈರಲ್ ಆಗಿದೆ. ಇದರ ಸತ್ಯಾಸತ್ಯತೆ ಏನು? ಬನ್ನಿ ನೋಡೋಣ. ಜೈಲರ್ ಸಿನಿಮಾದಲ್ಲಿ ರಜನಿಕಾಂತ್ ಅವರು ಟೈಗರ್ ಮುತ್ತುವೇಲ್ ಪಾಂಡ್ಯನ್ ಅನ್ನುವ ಪಾತ್ರ ಮಾಡಿದ್ರು. ಅಂದಹಾಗೆ ಜೈಲರ್ 2 ಸಿನಿಮಾದಲ್ಲಿ ಸಂತನಂ, ವಿದ್ಯಾ ಬಾಲನ್, ವಿಜಯ್ ಸೇತುಪತಿ, ರಮ್ಯಾ ಕೃಷ್ಣನ್, ಯೋಗಿ ಬಾಬು, ಶಿವರಾಜ್ ಕುಮಾರ್, ಮೋಹನ್ ಲಾಲ್ ಅವರು ನಟಿಸಿದ್ದಾರೆ. ಈ ಸಿನಿಮಾ ಮುಂದಿನ ವರ್ಷ ತೆರೆ ಕಾಣಲಿದೆ. ಜೈಲರ್ 2 ಸಿನಿಮಾ ಶೂಟಿಂಗ್ ಟೈಮ್ನಲ್ಲಿ ತಮಿಳು ಯೂಟ್ಯೂಬರ್ ಒಬ್ಬ ನಿಮ್ಮ ನೆಚ್ಚಿನ ತಮಿಳು Bigg Boss ಸ್ಪರ್ಧಿ ಯಾರು ಅಂತ ಪ್ರಶ್ನೆ ಮಾಡಿದ್ರಂತೆ. ಅದಕ್ಕೆ ರಜನಿಕಾಂತ್ ಅವರು, ಕ್ಷಮಿಸಿ, ನಾನು ಯಾವುದೇ ರಿಯಾಲಿಟಿ ಶೋ ನೋಡೋದಿಲ್ಲ, ಪುಸ್ತಕ ಅಷ್ಟೇ ನನ್ನ ಹವ್ಯಾಸ. ಆದರೆ ನನ್ನ ಧರ್ಮಪತ್ನಿ ಕನ್ನಡ Bigg Boss ನೋಡ್ತಾ ಇರ್ತಾರೆ. ನನಗೆ ಗಿಲ್ಲಿ ಬಗ್ಗೆ ಅವನ ತಮಾಷೆ ವಿಡಿಯೋ ತೋರಿಸ್ತಾಳೆ. ತುಂಬಾ ಎನರ್ಜೆಟಿಕ್ ಹುಡುಗ ಗಿಲ್ಲಿ, ನನಗೆ ಫೇವ್ರೆಟ್ ಸ್ಪರ್ಧಿ ಅಂತ ರಜನಿಕಾಂತ್ ಹೇಳಿದ್ದಾರೆ ಎನ್ನಲಾದ ಪೋಸ್ಟ್ ಒಂದು ಈಗ ವೈರಲ್ ಆಗ್ತಾ ಇದೆ. ಜೈಲರ್ 2 ಸಿನಿಮಾ ಶೂಟಿಂಗ್ ಟೈಮ್ನಲ್ಲಿ ರಜನಿಕಾಂತ್ ಅವರು ಯೂಟ್ಯೂಬರ್ ಒಬ್ಬರಿಗೆ ಮಾತಿಗೆ ಸಿಗ್ತಾರೆ ಅನ್ನೋದು ಡೌಟೇ ಇದೆ. ರಜನಿಕಾಂತ್ ಸದಾ ಬ್ಯುಸಿ ಆಗಿರ್ತಾರೆ. ಅವರ ಸುತ್ತ ಸದಾ ಗನ್ಮ್ಯಾನ್ಗಳು, ಬೌನ್ಸರ್ಗಳು ಇರ್ತಾರೆ. ಹೀಗಿರುವಾಗ ಅವರು ಯೂಟ್ಯೂಬರ್ ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡೋದು ಕಷ್ಟ ಇದೆ. ರಜನಿಕಾಂತ್ ಪತ್ನಿ ಲತಾ ಅವರು ತಮಿಳುನಾಡಿನವರು, ಅಲ್ಲೇ ಹುಟ್ಟಿ ಬೆಳೆದಿದ್ದಾರೆ. ಅವರಿಗೆ ಕನ್ನಡ ಬರ್ತದೆಯಾ ಇಲ್ವೋ ಅನ್ನೋದು ಒಂದು ಕಡೆಯಾದ್ರೆ, ಅವರು ಕನ್ನಡ Bigg Boss ನೋಡ್ತಾರಾ ಇಲ್ವಾ ಅನ್ನೋದು ಇನ್ನೊಂದು ಪ್ರಶ್ನೆ. ಗಿಲ್ಲಿ ನಟ ಅವರ ಅಭಿಮಾನಿಗಳು ಸೃಷ್ಟಿ ಮಾಡಿದ ಪೋಸ್ಟ್ ಇದಾಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ.